ಯಾವ ಊರು ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಲೈವ್ ಒಂದು ಲೈಕ್ ಕೊಡಿ. ನಿಮ್ಮ ಕಡೆ ಮಳೆ ಏನಾದರೂ ಆಗ್ತಾಯಿದ್ರೆ ಕಮೆಂಟ್ ಮಾಡಿ, ಮಳೆ ಬಗ್ಗೆ ಮಾಹಿತಿ. ನಮ್ಮ ಕಡೆ ಈಗ ಮಳೆ ಸ್ಟಾರ್ಟ್ ಆಗಿದೆ. ದಯಮಾಡಿ ಕಮೆಂಟ್ ಮಾಡಿ ಯಾವ ಊರು ಅಂತ. ಲೈವ್ ಬಂದಿದ್ದಕ್ಕೆ ಧನ್ಯವಾದಗಳು. ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಯಾವ ಊರು ಅಂತ ದಯಮಾಡಿ ನಮಗೆ ಕಮೆಂಟ್ ಮಾಡಿದರೆ ಒಳ್ಳೆಯದು. ಅಷ್ಟೇ ಅಲ್ಲದೆ ನೋಡ್ರಿ, ನಿಮ್ಮ ಕಡೆ ಮಳೆ ಬಗ್ಗೆ ಮಾಹಿತಿಗೋಸ್ಕರ ಲೈವ್ ಯಾವ್ಯಾವ ಊರಲ್ಲಿ ಮಳೆ ಬೀಳ್ತಾ ಇದೆ ಅನ್ನೋದು ನೋಡಬೇಕು. ಲೈವ್ ಬಂದವರು ದಯಮಾಡಿ ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಲೈವ್ಗೊಂದು ಲೈಕ್ ಕೊಡ್ರಿ. ಈಗ ರಾಯಬಾಗದಲ್ಲಿ ಮಳೆ ಸ್ಟಾರ್ಟ್ ಆಗಿದೆ. ಇದು 2 ಗಂಟೆ ಆಯಿತು ಮಳೆ ಚಾಲು ಆಗಿ.
ದಯಮಾಡಿ ಸ್ಕಿಪ್ ಮಾಡದೆ ಮಳೆ ಬಗ್ಗೆ ನಿಮ್ಮೂರಲ್ಲಿ ಯಾವ ರೀತಿ ಮಳೆ ಆಗ್ತಾ ಇದೆ ಅನ್ನೋದು ಕಮೆಂಟ್ ಮಾಡಿ. ಹಾಗೆ ನಮ್ಮ ಲೈವ್ ಒಂದು ಲೈಕ್ ಕೊಡ್ರಿ. ಈಗ ಲೈವ್ ಬಂದಿರೋರು ಕಮೆಂಟ್ ಮಾಡಿ ಪ್ಲೀಸ್. ನೋಡಿ, ಮಳೆ ಯಾವ ರೀತಿ ಬೀಳ್ತಾ ಇದೆ ಅನ್ನೋದು. 2 ಗಂಟೆ ಆಯಿತು ಮಳೆ ಸ್ಟಾರ್ಟ್ ಆಗಿ. ನಿಮ್ಮ ಕಡೆ ಮಳೆ ಆಗ್ತಾ ಇದೆ ಇಲ್ಲ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನಮಗೆ ಇದೇ ಫಸ್ಟ್ ಟೈಮ್ ಈಗ ಇಷ್ಟು ಜಾಸ್ತಿ ಮಳೆ ಆಗಿರೋದು. ದಯಮಾಡಿ ಕಮೆಂಟ್ ಮೂಲಕ ತಿಳಿಸಿ ಯಾವ ಊರು ಅನ್ನೋದು. ಹಾಗೆ ಲೈಕ್ ಮಾಡಿರಿ ಲೈವ್ ಬಂದು. ಲೈವ್ ಬಂದಿರೋರು ಐದು ಜನ. ಪ್ಲೀಸ್ ಒಂದು ಕಮೆಂಟ್ ಹಾಕಿ ಯಾವ ಊರು ಅಂತ. ನಿಮ್ಮ ಕಡೆ ಮಳೆ ಯಾವ ರೀತಿ ಬರ್ತಾ ಇದೆ ಅಂತ ತಿಳಿಸಿ. ದಯಮಾಡಿ ನಮಗೆ ಸಪೋರ್ಟ್ ಮಾಡಿ ಚಾನಲ್ಗೆ. ಮಳೆ ಯಾವ ರೀತಿ ಬೀಳ್ತಾ ಇದೆ ನೋಡ್ರಿ. Anil sir, thank you sir.
ಸರ್, ನಿಮ್ಮ ಕಡೆ ಮಳೆ ಹೆಂಗೆ ಬೀಳ್ತಾ ಇದೆ ಹೇಳಿ ಸರ್, ಕಮೆಂಟ್ ಮಾಡಿ. ನಿಮ್ಮ ಕಡೆ ಮಳೆ ಆಗ್ತಾ ಇದೆ ಇಲ್ಲ ಅನ್ನೋದು. ಈಗ ನಮ್ಮಲ್ಲಿ ಮಳೆ ಸ್ಟಾರ್ಟ್ ಆಗಿದೆ, ಈಗ 2 ಗಂಟೆ ಆಯಿತು. ಈಗ ನಿಮ್ಮ ಕಡೆ ಮಳೆ ಯಾವ ರೀತಿ? ಮಿಂಚು ಜಾಸ್ತಿನೇ ಇದೆ. ನಿಮ್ಮ ಕಡೆ ಮಳೆ ಯಾವ ರೀತಿ ಐತಿ ಅಂತ, ಮಳೆ ಆಗ್ತಾ ಇದೆಯೋ ಇಲ್ಲ ಅಂತ ಹೇಳ್ರಿ. ಹಾಗೆ ಲೈಕ್ ಮಾಡಿರಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿರಿ. ಜೋಕುರ್ ರನ್, ಜೋಕುರನ್ ಅಂದ್ರೆ ಸರ್, ನಿಮ್ಮ ಕಡೆ ಮಳೆಯ ಬಗ್ಗೆ ಈಗ ಒಂದು ಈಗ ಬ್ಯಾಸಿಗೆಯಲ್ಲಿ ಮಳೆ ಇವತ್ತೇನಾದರೂ ಮಳೆ ಆಗ್ತಾ ಇದೆಯಾ ಸರ್? ತಿಳಿಸಿ. ಹಳ್ಳ ಎಲ್ಲಿ ಬಂದೈತಿ? ಯಾವುದು? ಇದ್ರಾಳ ಆಟ ಮಳಿ ಬೀತಿ. ಈಗ ಅಲ್ಲಿ ನಮ್ಮ ಹಳ್ಳದಾಗ ಮಳಿ ಹಳ್ಳ ಬಂದಿರ್ಬೇಕಲ್ಲಪ್ಪ.
ಗಾಡಿ ಯಾಕೆ ಹಚ್ಕೊಂತಿದ್ದೆ?
ಜರ ಇದ್ರ ಹಳ್ಳ ರೋಡ್ ಮ್ಯಾಗ ಐತಿ ಸಂಜಪ್ಪ.
ಈಗ ಅಂದ್ರೆ ಇವತ್ತು ಹೇಳಿದ್ರು ನಂಗ.
ಹಾ.
ಹೋಗ್ಬೇಡ.
ಯಾಕಡೆ ಹೋಗಿರು? ಈಗ ಎಲ್ಲಿ ಹಾಳ ಕಡೆ? ಹಾಂ ಹಾಂ ಹಾಂ. ನಮ್ಮ ಕಡೆ ಹಳ್ಳಗಳೆಲ್ಲ ಸ್ಟಾರ್ಟ್ ಆಗಿದಾವು. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಅನಿಲ್ ಪೂಜಾರಿ, ಅನಿಲ್ ಪೂಜಾರಿ, ಅನಿಲ್ ಪೂಜಾರಿ ಯಾರು? ಗೊತ್ತಿಲ್ಲ. ನಿಮ್ಮ ಕಡೆ ಯಾವ ರೀತಿ ಮಳೆ ಬೀಳೈತೆ ಅನ್ನೋದು ಕಮೆಂಟ್ ಮಾಡಿರಿ ದಯಮಾಡಿ. ಹಾಗೆ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ ಧನ್ಯವಾದ. ಜೋಗೂರ ರನ್. ನೋಡ್ರಿ, ಮಳೆ ಯಾವ ರೀತಿ ನಮ್ಮ ಕಡೆ ರಾಯಬಾಗ್ ಕಡೆ ಮಳೆ ಬೀಳತೈತಿ. ನಿಮ್ಮ ಕಡೆ ಯಾವ ರೀತಿ ಮಳೆ ಆಗ್ತಾ ಇದೆಯಲ್ಲ ಅಂತ ಕಮೆಂಟ್ ಮಾಡಿರಿ. ಹಂಗೆ ಲೈಕ್ ಮಾಡಿರಿ ನಮ್ಮ ಚಾನಲ್ಗೆ. ಸರ್, ಯಾವ ಊರು ಅಂತ ಕಮೆಂಟ್ ಮಾಡಿರಿ ದಯಮಾಡಿ. ಮಳೆ ಯಾವ ರೀತಿ ಬೀಳೈತಿ ನೋಡ್ರಿ ಇಲ್ಲಿ. ಹಳ್ಳ ಕೊಳ್ಳಗಳು ಈಗ ಒಂದು ತಾಸಾಯ್ತು ಮಳೆ ಬೀಳಾಕೈತಿ. ದಯಮಾಡಿ ನಿಮ್ಮ ಕಡೆ ಯಾವ ರೀತಿ ಮಳೆ ಬೀಳಾಕೈತಿ ಅನ್ನೋದು ನಮಗೆ ಸ್ವಲ್ಪ ಕಮೆಂಟಲ್ಲಿ ತಿಳಿಸ್ರಿ.
2 ಗಂಟೆಯಿಂದ ಮಳೆ ಸ್ಟಾರ್ಟ್ ಆಗೈತಿ. ದಯಮಾಡಿ ನಿಮ್ಮ ಕಡೆ ಯಾವ ರೀತಿ ಮಳೆ ಐತಿ ಅನ್ನೋದು ಕಮೆಂಟಲ್ಲಿ ತಿಳಿಸ್ರಿ. ನಮ್ಮ ರಾಯಬಾಗದಲ್ಲಿ ಮಳೆ 2 ಗಂಟೆಯಿಂದ ಚಾಲ್ತಿ ಐತಿ.